ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ಈ ಸೂರ್ಯೋದಯಕ್ಕಾಗಿ ನಾನು ಕಾದುಕೊಂಡಿದ್ದೆನು. ನಿನ್ನ ದಿನವನ್ನು ಸ್ಫೂರ್ತಿಯಿಂದ ಪ್ರಾರಂಭಿಸು. ಈ ಜೀವನ, ಸಮಯ, ಜನರು, ಸಂದರ್ಭಗಳು ಎಲ್ಲವೂ ನಿನ್ನ ಪರವಾಗಿದೆ ಎನ್ನುವ ನಂಬಿಕೆಯಿಂದ ಪ್ರಾರಂಭಿಸು. ನಿನ್ನ ಪ್ರಾರ್ಥನೆ ನೆರವೇರುತ್ತದೆ. ನಿನಗೋಸ್ಕರವೇ ಈ ಬ್ರಹ್ಮಾಂಡವನ್ನು ರಚಿಸಲಾಗಿದೆ ಎಂದು ನಂಬು. ನೀನು ಈ ಬ್ರಹ್ಮಾಂಡದ ಮಗು, ಈ ಪ್ರಪಂಚದ ಮಗು. ನಿನಗೆ ಎಲ್ಲ ದೊರಕುತ್ತದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.